ದೇವರಾಯ ಸಮುದ್ರದ ಕೆರೆಯಲ್ಲಿ ನಾವು ಜಲಸಾಹಸ ಮತ್ತು ಭೂಸಾಹಸ ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡ್ತಾ ಇದ್ದೀವಿ. ಇದು ವಿದ್ಯಾರ್ಥಿಗಳಿಗೆ ಆಯೋಜನೆ ಮಾಡಿರತಕ್ಕಂಥ ಕಾರ್ಯಕ್ರಮ. ಏನು 2 ದಿವಸ ಕಾರ್ಯಕ್ರಮ ಇರುತ್ತೆ. ಜಲಸಾಹಸದಲ್ಲಿ ನಾವು ಏನು ಇದೆಲ್ಲ ಎಕ್ವಿಪ್ಮೆಂಟ್ಸ್ ಬಂದಿದ್ದಾವೆ, ಇದೆಲ್ಲ ಚಿತ್ರದುರ್ಗ ನಮ್ದು ಟ್ರೈನಿಂಗ್ ಸೆಂಟರ್ ಇದೆ, ಅಲ್ಲಿಂದ ಒಂದು ಎಕ್ವಿಪ್ಮೆಂಟ್ಸ್ ಎಲ್ಲ ತರಿಸಿ ಈ ಒಂದು ಕಾರ್ಯಕ್ರಮನ ಆಯೋಜನೆ ಮಾಡ್ತಾ ಇದೀವಿ. ಎಲ್ಲ ಮಕ್ಕಳಿಗೆ ಇದೊಂದು ಅವೇರ್ನೆಸ್ ಪ್ರೋಗ್ರಾಮು. ನಮ್ಮ ಇಲಾಖೆ ಏನು ಕಾರ್ಯಕ್ರಮಗಳನ್ನ ಯಾವ್ಯಾವ ರೀತಿ ಕಾರ್ಯಕ್ರಮಗಳಿದೆ ಅನ್ನೋದ್ರ ಬಗ್ಗೆ ಒಂದು ತಿಳಿಸ್ಕೊಡೋ ಒಂದು ಕಾರ್ಯಕ್ರಮ ಆಗಿರ್ತದೆ. ನಾಳೆ ಏನ್ ಮಾಡ್ತಾರೆ ಮಕ್ಕಳೆಲ್ಲ ಒಂದು ಏನು ಟ್ರಕ್ಕಿಂಗ್ ಅಂತ ಹೇಳ್ಬಿಟ್ಟು ಒಂದು ಕಾರ್ಯಕ್ರಮ ಇರುತ್ತೆ, ಬೆಟ್ಟ ಹತ್ತೋದು ಮತ್ತೆ ಕ್ಲೈಂಬಿಂಗು, ಈ ಎರಡು ಕಾರ್ಯಕ್ರಮಗಳನ್ನ ನಾಳೆ ಒಂದು ವ್ಯವಸ್ಥೆ ಮಾಡಿದೀವಿ. ಈ ಒಂದು ಎಲ್ಲ ಕಾರ್ಯಕ್ರಮಗಳಲ್ಲಿ ಎಲ್ಲ ಸ್ಟೂಡೆಂಟ್ಸ್ಗಳು ಭಾಗವಹಿಸ್ಬೇಕು, ಅವರು ಸಕ್ರಿಯವಾಗಿ ಇದನ್ನ ಪ್ರಯೋಜನ ಪಡ್ಕೊಳ್ಬೇಕು ಅಂತ ಹೇಳ್ಬಿಟ್ಟು ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ.
ಮೇಡಮ್, ಜಲಕ್ರೀಡೆಗಳಲ್ಲಿ ಏನೇನೆಲ್ಲ ಒಂದು ಸಾಹಸಗಳನ್ನು ಅವಕಾಶ ಇದೆ?
ಜಲಕ್ರೀಡೆಗಳಲ್ಲಿ ಏನು ರ್ಯಾಫ್ಟ್ಸ್ ಇದೆ, ಮತ್ತೆ ಕಯಾಕ್ಸು, ಇಬ್ಬರೇ ಹೋಗಿ ಬರುವಂಥದ್ದು, ಒಂದು ಅವರು ಏನು ರೋ ಮಾಡ್ಕೊಂಡು ಹೋಗುವಂಥದ್ದು ಇರುತ್ತೆ. ಎಲ್ಲ ಎಕ್ವಿಪ್ಮೆಂಟ್ಸ್ಗಳು ಇಲ್ಲಿ ನಮ್ಮಲ್ಲಿ ಲಭ್ಯ ಇದೆ. ಸೊ ಹಾಗಾಗಿ ಎಲ್ಲ ಒಂದು ಸ್ಟೂಡೆಂಟ್ಸ್ ಇದನ್ನ ಉಪಯೋಗ ಮಾಡ್ಕೋಬಹುದು.
ಮೇಡಮ್, ಏನೆಲ್ಲ ಮುಂಜಾಗ್ರತಾ ಕಾರ್ಯಕ್ರಮಗಳನ್ನು ಕೈಗೊಂಡಿದ್ದೀರಾ ಮೇಡಮ್ ಕ್ರೀಡೆಗಳ ಒಂದು ಶಿಬಿರ ಆಯೋಜನೆ?
ಸರ್, ಈ ಒಂದು ಜಲಸಾಹಸ ಕ್ರೀಡೆಗಳನ್ನ ಆಯೋಜನೆ ಮಾಡ್ಲಿಕ್ಕೆ ಒಂದು ನಮ್ಮ ಜನರಲ್ ತಿಮ್ಮಯ್ಯ ರಾಷ್ಟ್ರೀಯ ಸಾಹಸ ಅಕಾಡೆಮಿ ಅಂತಿದೆ. ಆ ಅಕಾಡೆಮಿ ನಮ್ದು ನಿರಂತರವಾಗಿ ಒಂದು ಜಲಕ್ರೀಡೆಗಳನ್ನ ಕಾರ್ಯಕ್ರಮಗಳನ್ನ ನುರಿತ ಮಾಡುವಂಥದ್ದು. ಅವರೆಲ್ಲ ತುಂಬಾ ಟ್ರೈನ್ ಅಪ್ ಆಗಿದ್ದಾರೆ, ಅವ್ರ ಕಡೆಯಿಂದ ಮಾಡಿಸ್ತಾ ಇರುವಂತದ್ದು. ಯಾವುದೇ ರೀತಿ ಭಯ ಬೀಳೋ ಅವಶ್ಯಕತೆ ಇಲ್ಲ. ಎಲ್ಲ ವಿದ್ಯಾರ್ಥಿಗಳು ಅದಕ್ಕೆ ಏನು ಭದ್ರತೆಗಾಗಿ ಒಂದು ಇದನ್ನ ಲೈಫ್ ಜಾಕೆಟ್ ಅಂತ ಹೇಳ್ತಾರೆ, ಅದನ್ನ ಹಾಕೊಂಡೇ ಹೋಗ್ಬೇಕಾಗತ್ತೆ ನೀರ್ಗೆ ಇಳಿಬೇಕಾದ್ರೆ. ಆ ಭದ್ರತೆಯಿಂದ ನಾವು ಎಲ್ಲಾ ವಿದ್ಯಾರ್ಥಿಗಳನ್ನು ಒಂದು ಏನೋ ಸುರಕ್ಷಿತವಾಗಿ ನಾವು ಕಾರ್ಯಕ್ರಮವನ್ನ ಆಯೋಜನೆ ಮಾಡ್ತಾ ಇದ್ದೀವಿ.
ಮ್ಯಾಮ್, ಈ ಶಿಬಿರದಲ್ಲಿ ಎಷ್ಟು ಜನ ಒಂದು ವಿದ್ಯಾರ್ಥಿಗಳನ್ನು ಭಾಗವಹಿಸಬಹುದು ಅನ್ನೋ ಒಂದು ನಿರೀಕ್ಷೆ ಇಟ್ಕೊಂಡಿದ್ದೀರಾ?
ಈ ಒಂದು ಕಾರ್ಯಕ್ರಮದಲ್ಲಿ ಸುಮಾರು ಒಂದು 250-300 ಜನ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಇವತ್ತು ಪ್ರಥಮ ದರ್ಜೆ ಕಾಲೇಜ್ ಆಗಿರ್ಬೋದು, ಈ ಪಕ್ಕದಲ್ಲಿ ವಸತಿಯುಕ್ತ ಏನೋ ಕಾಲೇಜ್ ಇದೆ, ಆ ಕಾಲೇಜಿನ ಮಕ್ಕಳು ನಮ್ ಜೊತೆ ಇದ್ದಾರೆ. ಹಾಗೆ ITI ಕಾಲೇಜಿನ ಪ್ರಾಂಶುಪಾಲರು ನಮ್ ಜೊತೆ ಇದ್ದಾರೆ. ಅವ್ರ ಕಾಲೇಜಿನ ವಿದ್ಯಾರ್ಥಿಗಳು ಎಲ್ಲರೂ ಇಲ್ಲಿ ಸೇರಿದ್ದಾರೆ ಈ ಒಂದು ಕಾರ್ಯಕ್ರಮದ ಪ್ರಯೋಜನವನ್ನ ಪಡಿಲಿಕ್ಕೆ.
ವಿದ್ಯಾರ್ಥಿಗಳೇ ಈ ಒಂದು ಸಾಹಸ ಕ್ರೀಡೆ ಯಾವ ರೀತಿ ಉಪಯೋಗ ಆಗ್ಬೋದು?
ಸರ್, ಮುಂದಿನ ದಿನಗಳಲ್ಲಿ ಅವ್ರಿಗೆ ಒಂದು ಏನು ನಮ್ಮ ಇಲಾಖೆಯಿಂದ ತರಬೇತಿಗಳನ್ನು ಆಯೋಜನೆ ಮಾಡ್ತೀವಿ. ಸೊ ಆ ತರಬೇತಿಯಲ್ಲೂ ಅವರು ಭಾಗವಹಿಸ್ಬೋದು. ಈ ಒಂದು ಹೇಗಿರುತ್ತೆ ಒಂದು ಜಲಕ್ರೀಡೆ ಅನ್ನೋದ್ರ ಬಗ್ಗೆ ಇಲ್ಲಿ ಮಾಡ್ತಾ ಇದ್ದೀವಿ. ಅವ್ರು ಮುಂದಿನ ದಿನಗಳಲ್ಲಿ ನಮ್ ಚಿತ್ರದುರ್ಗ ಇದೆ, ಅಲ್ಲಿ ತರಬೇತಿಯನ್ನ ತಗೋಬಹುದು. ಏನ್ 7 ದಿವಸಗಳ ಕಾಲ, 14 ದಿವಸಗಳ ಕಾಲ ತರಬೇತಿಗಳನ್ನ ಮಾಡ್ತೀವಿ. ಏನು ಬೇಸಿಕ್ ತರಬೇತಿ, ಅಡ್ವಾನ್ಸ್ ತರಬೇತಿಗಳನ್ನ ಮಾಡ್ತೀವಿ. ಅದನ್ನ ಅವ್ರು ಅಲ್ಲಿ ತಗೋಬಹುದು.
ಶಿಬಿರಾರ್ಥಿಗಳು ಇಲ್ಲಿಂದ ಏನಾದ್ರು ಪ್ರಮಾಣ ಪತ್ರ ಏನಾದ್ರು ಸಿಗ್ಬೋದಾ ಸರ್ಕಾರದ ವತಿಯಿಂದ?
ಇಲಾಖೆಯಿಂದ ಪ್ರಮಾಣ ಪತ್ರ ಕೊಡ್ತಾ ಇದ್ವಿ. ಆಮೇಲೆ ಮಕ್ಳಿಗೆಲ್ಲ ಈಗಾಗ್ಲೇ ನಾವು ಕ್ಯಾಪ್ ಅನ್ನ ಕೊಟ್ಟಿದ್ದೀವಿ. ಅವ್ರಿಗೊಂದು ಸರ್ಟಿಫಿಕೇಟ್ ಸಿಗುತ್ತೆ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ.
ಮೇಡಮ್, ಒಟ್ಟಾರೆಯಾಗಿ ಈ ಒಂದು ಜಿಲ್ಲಾ ಒಂದು ವತಿಯಿಂದ ತಾವೊಂದು ಗ್ರಾಮೀಣ ಭಾಗದಲ್ಲಿ ಈ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದೀರಾ. ಗ್ರಾಮೀಣ ಭಾಗದಂತ ವಿದ್ಯಾರ್ಥಿಗಳಿಗೆ ಯಾವ ರೀತಿ ಅನುಕೂಲ ಆಗ್ಬೋದು? ತಮ್ಮ ಅನುಭವ ಒಂದು ಸಹಕಾರ ಇಲ್ಲಿನ ಜನ ಯಾವ ರೀತಿ ಇದೆ?
ಏನಂತಂದ್ರೆ ಈ ಗ್ರಾಮಾಂತರ ಪ್ರದೇಶದಲ್ಲಿ ಇವ್ರಿಗೆ ಯಾರಿಗೂ ಅವಕಾಶ ಇರಲ್ಲ ಇಂಥ ಒಂದು ಕಾರ್ಯಕ್ರಮಗಳಲ್ಲಿ ಭಾಗವಹಿಸೋದಕ್ಕೆ. ನಾವೆಲ್ಲ ದೂರ ದೂರಕ್ಕೆ ಹೋಗ್ಬೇಕಾಗಿ ಬರುತ್ತೆ. ಸೊ ಹಾಗಾಗಿ ನಾವು ನಮ್ಮ ಎಕ್ವಿಪ್ಮೆಂಟ್ಸ್ ಏನ್ ತಂದು ಇಲ್ಲಿ ಮಾಡ್ತಾ ಇದೀವಿ, ಎಲ್ಲ ಮಕ್ಳಿಗೂ ಇದರಿಂದ ಪ್ರಯೋಜನ ಆಗ್ತದೆ. ಇಂಥದ್ದು ಒಂದು ಕ್ರೀಡೆಯನ್ನ ನಾವು ಮಾಡ್ಬೋದು, ನೋಡ್ಬೋದು, ಅದ್ರ ಅನುಭವನ ಪಡಿಬೋದು ಅನ್ನೋದು ಉದ್ದೇಶ ಆಗಿರುತ್ತೆ. ಸೊ ಮಕ್ಳಿಗೂ ಇದು ನಮ್ಮ ಇಲಾಖೆಯಿಂದ ಮಾಡ್ತಾ ಇರೋದಕ್ಕೆ ಅವರು ಮುಂದಿನ ದಿನಗಳಲ್ಲಿ ಭಯ ಇಲ್ದೇನೆ ಅವರು ನಮ್ಮ ಕಾರ್ಯಕ್ರಮಗಳಲ್ಲಿ ನಾವು ಬರ್ತೀವಿ, ಭಾಗವಹಿಸ್ತೀವಿ ಅಂತ ಅವರು ನಿರ್ಧಾರ ಮಾಡ್ಬೋದು.
ಯುವಜನ ಮತ್ತು ಕ್ರೀಡಾ ಇಲಾಖೆ ಗ್ರಾಮೀಣ ಭಾಗದ ಯುವಕರಿಗೆ ಮತ್ತು ವಿದ್ಯಾರ್ಥಿಗಳಿಗೆ ಇನ್ಯಾವೆಲ್ಲ ಒಂದು ಶಿಬಿರಗಳನ್ನು ಆಯೋಜನೆ ಮಾಡ್ಬೋದು, ಅದ್ರ ಬಗ್ಗೆ ಒಂದು ಮಾಹಿತಿ ಕೊಡಿ.
ಸರ್, ನಮ್ಮ ಇಲಾಖೆಯಿಂದ ಬಹಳಷ್ಟು ಕ್ರೀಡಾ ಕಾರ್ಯಕ್ರಮಗಳಿರುತ್ತೆ. ನಿರಂತರವಾಗಿ ವರ್ಷ ಪೂರ್ತಿ ಕಾರ್ಯಕ್ರಮಗಳು, ದಸರಾ ಕ್ರೀಡಾಕೂಟ ಆಗಿರ್ಬೋದು, ಆಮೇಲೆ ಯುವಜನೋತ್ಸವ ಒಂದು ಉತ್ಸವವನ್ನು ಮಾಡ್ತೀವಿ. ಹಾಗಾಗಿ ಮತ್ತೆ ಮಹಿಳಾ ಕ್ರೀಡಾ ಮಹಿಳೆಯರಿಗೂ ಇರುತ್ತೆ, ಮತ್ತೆ ಸರ್ಕಾರಿ ನೌಕರರಿಗೂ ಕ್ರೀಡಾಕೂಟಗಳನ್ನ ಮಾಡ್ಕೊಂಡ್ ಬರ್ತಾ ಇದ್ವಿ. ಇದು ನಮ್ದು ಇಲಾಖೆದು ಪ್ರತಿ ವರ್ಷದ ಕಾರ್ಯಕ್ರಮ. ಅಡ್ವೆಂಚರ್ ಪ್ರೋಗ್ರಾಮ್ ಅಂತ ಇದೇ ಫಸ್ಟ್ ಟೈಮ್ ಮಾಡಿರೋದು. ಸೊ ಹಾಗಾಗಿ DC ಅವ್ರು ಹೇಳಿದ್ದಾರೆ, ಎಲ್ಲೆಲ್ಲಿ ಕೆರೆಗಳಿದಾವೆ ಅಲ್ಲಿ ಒಳ್ಳೆ ನೀರು ಇರೋದ್ರಿಂದ ನೆಕ್ಸ್ಟ್ ಮುಂದಿನ ದಿನಗಳಲ್ಲಿ ನಾವು ಅದನ್ನ ನಿರಂತರ ಶಾಶ್ವತವಾಗಿ ಒಂದು ಸೆಂಟರ್ ಅನ್ನ ಮಾಡ್ಕೊಂಡು ಪ್ರಸ್ತಾವನೆಯನ್ನ ಕಳಿಸ್ಬೋದು ಅಂತ ಹೇಳಿದ್ದಾರೆ.
ನಮ್ಮ ಕೋಲಾರ ಜಿಲ್ಲೆಯಲ್ಲೇ ಇಂಥ ಅಡ್ವೆಂಚರ್ ಕಾರ್ಯಕ್ರಮ ಹಾಗೂ ಇಂಥ ಕೆರೆ ಎಲ್ಲೂ ಸಿಗಲ್ಲ. ಮುಂದಿನ ದಿನಗಳಲ್ಲಿ DC ಅವ್ರನ್ನ ರಿಕ್ವೆಸ್ಟ್ ಮಾಡಿ ಇಲ್ಲಿ ಒಂದು ಕ್ಯಾಂಪು ಶಾಶ್ವತವಾಗಿ ನಡೀತಾ ಇರೋ ಹಾಗೆ, ವರ್ಷಕ್ಕೊಂದು 2 ಸರಿ 3 ಸರಿ ನಡೀತಾ ಇರೋ ಹಾಗೆ ನಾವು ರಿಕ್ವೆಸ್ಟ್ ಮಾಡಬೇಕು ಅಂತ ಮೇಡಮ್ ಅವರಲ್ಲಿ ಕೇಳ್ಕೊಂಡಿದ್ದೀವಿ. ಆಲ್ರೆಡಿ ಅವರು ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದಾರೆ. ಅದಕ್ಕೆ ಬೇಕಾಗಿರುವಂಥ ಒಂದು ಸಿದ್ಧತೆ ಏನು ಮಾಡ್ಕೋಬೇಕು ಅನ್ನೋದನ್ನ ಡೀಟೇಲ್ಸ್ ಕೊಡಿ ಅಂತ ಹೇಳಿದ್ದಾರೆ ಮೇಡಮ್ ಅವ್ರಿಗೆ.
ಮೇಡಮ್, ಇಂಥ ಶಿಬಿರಾರ್ಥಿಗಳು ನಿರಂತರವಾಗಿ ನಿರೀಕ್ಷೆ ಮಾಡ್ಬೋದಾ ತಾಲೂಕು?
ಮೇಡಮ್ ಅವರು ಅದನ್ನು ಸಿದ್ಧ
ಹೌದು, ಮಾಡ್ಬೋದು. ಅದಕ್ಕೆ ಆದಂತ ನಾವು ಅನುದಾನಗಳನ್ನ ಇಟ್ಕೊಂಡು ಆ ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡ್ಬೋದು. Thank you.
ಆಗಲಿ ಸರ್, thank you.